Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಇವತ್ತಿನ ದಿವಸ ನಾನು ವೇಟ್ ಮ್ಯಾನೇಜ್ಮೆಂಟ್ ಅಂದ್ರ ತೂಕವನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೋಸ್ಕರ ಏನ್ ಮಾಡ್ಬೇಕು ಮತ್ತು ಭರತಖಂಡಕ್ಕೆ ಈ DXN ಕಂಪನಿಯನ್ನ ತಗೊಂಡು ಬಂದಂತಹ ಅಥವಾ ಈ ಗ್ಯಾನೋಡರ್ಮಾವನ್ನ ತಗೊಂಡು ಬಂದಂತಹ ಡಾಕ್ಟರ್ ರತ್ನ ವಸುಪಾಲ್ ಹಾಗೂ ವಸುಪಾಲಯ್ಯನವರ ಚಿರಂಜೀವಿಯವರಾದಂತಹ ಶ್ರೀಮಾನ್ ಯೋಗೇಂದ್ರ ಹಾಗೂ ಅವರ ಸೊಸೆಯಾದಂತಹ ಶ್ರೀಮತಿ ರೂಪಲ್ ಅವರು ಈ ವೇಟ್ ಮ್ಯಾನೇಜ್ಮೆಂಟ್ ಸಲುವಾಗಿ ಅವರು ಬಹಳಷ್ಟು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಆ್ಯಪ್ ತೆಗೆದಿದ್ದಾರೆ ಅವರು, ಒಂದು ಆ್ಯಪ್ ಬಿಡುಗಡೆ ಮಾಡಿದ್ದಾರೆ, ಮೈ ಲಿಂಬ್ ಅಂತ ತಿಳ್ಕೊಂಡು, ಮೈ ಲಿಂಬ್ ಅಂತ ಹೇಳಿ ಮಾಡಿದ್ದಾರೆ. ಅದು ವಿವರಣೆಯನ್ನು ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮತ್ತು ನಾನು ನನಗೆ ಗೊತ್ತಿರುವ ಮಟ್ಟಿಗೆ ನನ್ನ ತಿಳುವಳಿಕೆ ಲೆವೆಲ್ ಅಲ್ಲಿ ಇರ್ತಕ್ಕಂಥವ್ರಿಗೆ, ಅಂದ್ರ ಆ ಆ್ಯಪನ್ನ ಬಳಸಿಕೊಳ್ಳುವಂತಹ ತಿಳುವಳಿಕೆ ಇಲ್ಲದೆ ಇರುವವರಿಗೆ, ಸಾಮಾನ್ಯ ಜನರಿಗೆ ಈಗ ತುರ್ತಾಗಿ ಏನನ್ನ ಮತ್ತು ತಗೊಂಡ್ರೆ ನಮ್ಮ ತೂಕವನ್ನ ಕಮ್ಮಿ ಮಾಡ್ಕೋಬಹುದು. ಈಗ ನೋಡ್ರಿ, ಕೆಲವರು ತೂಕ ಸ್ವಲ್ಪ ಅನ್ಲಿಮಿಟ್ ಆಗಿರುತ್ತೆ. ಅನ್ಲಿಮಿಟ್ ಆಗಿ ತೂಕ ಇತ್ತುವಪ್ಪ ಅಂದ್ರೆ ನಮ್ಮ ದೇಹದ ಮೇಲೆ, ಹೃದಯದ ಮೇಲೆ ಬಹಳ ಕೆಟ್ಟ ಪರಿಣಾಮ ಆಗ್ತದೆ. ನಮ್ಮ ದೇಹ ದಿನದಿಂದ ದಿನಕ್ಕ ಸಮಸ್ಯೆಯನ್ನು ಎದುರಿಸ್ತದೆ. ಅದಕ್ಕೋಸ್ಕರ ಅವರು ತೂಕವನ್ನ ಕಮ್ಮಿ ಮಾಡ್ಕೊಳ್ಳೋ ಸಲುವಾಗಿ ಏನು ಮಾಡಬಹುದು ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮೈ ಲಿಂಬ್ ಅನ್ನುವಂಥ ಆ್ಯಪ್ ಅನ್ನು ಕೂಡ ತಾವ್ಯಾರಾದ್ರೂ ಬೇಕು ಅಂತ ಇಷ್ಟಪಟ್ರೆ ಅಂದ್ರ ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಕೆಲವೊಂದು ಅತಿ ಮುಖ್ಯವಾದಂತಹ ಮಾಹಿತಿಗಳನ್ನ ಅದರಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ವೇಟ್ ಈಗ ಎಷ್ಟದ, ಆಮೇಲೆ ನೀವು ಏನೇನು ಆಹಾರ ಸೇವನೆ ಮಾಡ್ತೀರಾ, ನಿಮ್ಮ ದಿನನಿತ್ಯದ ಪದ್ಧತಿ ಏನದ, ಇದೆಲ್ಲವನ್ನ ಮಾಹಿತಿ ತಗೊಂಡು ನಿಮಗ ಏನ್ ತಗೋಬೇಕು, ಎಷ್ಟ್ ತಗೋಬೇಕು, ಏನ್ ತಗೊಂಡ್ರ ಎಷ್ಟ್ ತಗೊಂಡ್ರ ನಿಮ್ಮ ಈ ತೂಕವನ್ನ ಕಮ್ಮಿ ಮಾಡ್ಕೋಬಹುದು. ಅದು ತೂಕ ಕಮ್ಮಿ ಮಾಡ್ಕೊಳ್ಳೋದು ಬೇರೆ ಬೇರೆ ಸಾಕಷ್ಟು ವಿಧಾನಗಳದಾವು. ಆದ್ರೆ ನ್ಯಾಚುರಲ್ ಆಗಿ ನಿಮ್ಮ ದೇಹಕ್ಕೆ ಯಾವುದೇ ರೀತಿ ಹಾರ್ಮ್ ಆಗದೆ ಇರುವ ರೀತಿಯಲ್ಲಿ ನಿಮ್ಮ ತೂಕವನ್ನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಒಳ್ಳೆ ಅವಕಾಶ ಅದ ನೋಡ್ರಿ, ಬಹಳ ಒಳ್ಳೆ ಅವಕಾಶ ಅದ ಏನ್ರಿ. ಅದಕ್ಕ ನಮ್ಮ ಶ್ರೀಮಾನ್ ಯೋಗೇಂದ್ರ ಹಾಗೂ ಶ್ರೀಮತಿ ರೂಪಲ್ ಅವರ ಆ ಮೈ ಲಿಮ್ ಅನ್ನುವಂತ ಆ್ಯಪ್ ಅನ್ನ ತಾವು ಬೇಕು ಅಂದ್ರೆ ನಾನು ಖಂಡಿತವಾಗ್ಲು ಫೋನ್ ಮಾಡಿದ್ರೆ ಅದರದ ಲಿಂಕ್ ಕಳಿಸ್ಕೊಡ್ತೀನಿ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವು ಕರೆಕ್ಟ್ ಆಗಿ ನಿಮ್ಮ ತೂಕವನ್ನ ಕಮ್ಮಿ ಮಾಡ್ಕೋಬಹುದು. ಅದು ಹೇಗೆ? ನ್ಯಾಚುರಲ್ ಆಗಿ, ಯಾವುದೇ ಸೈಡ್ ಇಫೆಕ್ಟ್ ಇರ್ಲಾರ್ದಂಗ, ಯಾವುದೇ ಹೆಚ್ಚಿನ ತೊಂದರೆ ಇರ್ಲಾರ್ದಂಗ. ಆದ್ರೆ ಇಲ್ಲಿ ಒಂದು ಬರ್ತಕ್ಕಂತ ಸಣ್ಣ ಸಮಸ್ಯೆ ಏನಪ್ಪಾ ಅಂತ ಕೇಳಿದ್ರೆ, ಸ್ವಲ್ಪ ದುಡ್ಡು ಹೆಚ್ಚಿಗೆ ಖರ್ಚು ಮಾಡ್ಬೇಕಾಗ್ತದೆ. ನ್ಯಾಚುರಲ್ ಆಗಿ ಯಾವುದೇ ಸೈಡ್ ಇಫೆಕ್ಟ್ ಇರ್ಲಾರ್ದಂಗ ತೂಕವನ್ನು ಕಮ್ಮಿ ಮಾಡ್ಕೊಳ್ಳೋದು ಬಹಳ ಕಷ್ಟ ಅದ. ಎಷ್ಟೋ ಜನ ಪ್ರತಿನಿತ್ಯ ವಾಕಿಂಗ್ ಹೋಗ್ತಾರೆ, ನಾನು ನೋಡ್ತೀನಿ. ಕಳೆದ ಸುಮಾರು 20-25 ವರ್ಷಗಳಿಂದ ವಾಕಿಂಗ್ ಹೋಗುವವರು ನೋಡ್ತೀನಿ ನಾ, ಪ್ರತಿನಿತ್ಯ ಹೋಗ್ತಾರ. ಆದ್ರೂ ಕೂಡ ಅವ್ರ ತೂಕ ಗಣನೀಯವಾಗಿ ತಗ್ಗಿಲ್ಲ. ಆದ್ರೆ ಒಂದು ಸಂತೋಷದ ವಿಷಯ ಅಂದ್ರೆ ಹೆಚ್ಚಾಗಿಲ್ಲ ಅವ್ರ ತೂಕ, ಹೇಳ್ಕೊಳ್ಳುವಷ್ಟು ಜಾಸ್ತಿ ಆಗಿಲ್ಲ, ಆದ್ರೆ ಕಮ್ಮಿನೂ ಆಗಿಲ್ಲ. ಸಾಮಾನ್ಯವಾಗಿ ಹೊಟ್ಟೆ ಭಾಗ, ಮಧ್ಯಪ್ರದೇಶ ಅನ್ನೋದೇನಾದ್ರು ನೋಡ್ರಿ, ಅದು ಸುಲಭವಾಗಿ ಕಮ್ಮಿ ಆಗುದಿಲ್ಲ ನೋಡ್ರಿ. ನನಗೂ ಕೂಡ ಇನ್ನೂ ಐತದು. ನಾನು ಕಳೆದ 2.5 ವರ್ಷಗಳಿಂದ, ಅಂದ್ರೆ ಸ್ವಲ್ಪ ಸಾಧಾರಣ 2 ವರ್ಷ 7 ತಿಂಗಳ 8 ತಿಂಗಳಾಗ್ಲಿಕ್ಕೆ ಬಂತು. ಸಾಕಷ್ಟು DXN product ಗಳನ್ನು ತಗೊಂಡಿರಂದ್ರು ಕೂಡ ನ್ಯಾಚುರಲ್ ಆಗಿ ಅದು ಕಡಿಮೆ ಆಗ್ಬೇಕಾದ್ರ ಯಾವ ರೀತಿ ಕೆಲಸ ಮಾಡ್ತದ? ನಾನು ಮುಖ್ಯವಾಗಿ ಆಹಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಮ್ಮಿ, ಹೀಗಾಗಿ ಅದು ಬೇಗನೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲ ಸರಿಯಾಗಿ ವ್ಯಾಯಾಮಗಳನ್ನು ಮಾಡುವುದಿಲ್ಲ, ಮೈ ಮುರಿದು ಕೆಲಸಗಳನ್ನ ಮಾಡುವುದಿಲ್ಲ, ಅದು ಒಂದು ಕಾರಣ ನನ್ನ ಹೊಟ್ಟೆ ಬೇಗನೆ ಕಮ್ಮಿ ಆಗದೆ ಇರುವುದಕ್ಕ. ಆದ್ರೆ ನನ್ನ ಹೊಟ್ಟೆ ಅರ್ಧಕ್ಕಿಂತಲೂ ಹೆಚ್ಚಿಗೆ ಈಗ ಕಮ್ಮಿ ಆಗಿದೆ, ತಾನೇ ನ್ಯಾಚುರಲ್ ಆಗಿ ಕಮ್ಮಿ ಆಗಿದೆ. ಬಹಳ ಆರಾಮದೀನಿ ನಾನು, ನನ್ನ ತೂಕ ಸಾಕಷ್ಟು ಕಂಟ್ರೋಲ್ನಾಗದ. ಆಮೇಲೆ ನನ್ನ ಹೆಲ್ತ್ ಕೂಡ ಅಷ್ಟೇ ಚೆನ್ನಾಗ್ಯದ. ಯಾಕಂದ್ರೆ ನಾನು ತಪ್ಪದೆ ಕಳೆದ 2.5 ವರ್ಷಗಳಿಂದ ನನ್ನ DXN product ಗಳನ್ನ ಸೇವನೆ ಮಾಡ್ತಾ ಇದ್ದೀನಿ. ಅದಕ್ಕ ಈಗ ನಾನು ನನ್ನ ಅನುಭವದ ಪ್ರಕಾರ, ನನ್ನ ತಿಳುವಳಿಕೆಯ ಮಟ್ಟದಲ್ಲಿ ನಾನು ಈ ತೂಕವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ತಾವು ಈ ಬಗ್ಗೆ ಏನಾದ್ರೂ ಅನುಮಾನಗಳಿದ್ರೆ, ಈ ಬಗ್ಗೆ ಏನಾದ್ರೂ ಅವರಿಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂದ್ರೆ ಅವಾಗ ತಾವು ನನಗ ನೇರವಾಗಿ ಫೋನ್ ಮಾಡ್ಬೋದು, ಇಲ್ಲ ಅಂದ್ರೆ ನಮ್ಮ ವಿಳಾಸಕ್ಕೆ ನೇರವಾಗಿ ಬಂದು ಭೇಟಿಯಾಗಿ ಮಾತಾಡ್ಬೋದು. ಏನ್ರಿ ಮುಖ್ಯವಾಗಿ ನೋಡ್ರಿ, ಈಗ ತೂಕ ಹೆಚ್ಚಾಗಿರ್ತದಲ್ಲ, ಅದು ಅವ್ರಿಗೆ ಸಾಮಾನ್ಯವಾಗಿ ವಂಶ ಪಾರಂಪರ್ಯವಾಗಿ ಏನ್ರಿ ಈಗ ರಕ್ತಗತವಾಗಿ ತೂಕ ಹೆಚ್ಚಿರ್ತದ. ಇದೇ ತರ ಬೇರೆ ಬೇರೆ ಸಾಮಾನ್ಯ ಜನರಿಗೆ ಅವ್ರ ತಂದೆ ತಾಯಿ, ಅವ್ರ ಅಜ್ಜ ಅಜ್ಜಿ, ಅವ್ರ ಮುತ್ತಜ್ಜ ಮುತ್ತಜ್ಜಿ ಬಹಳ ದಪ್ಪ ಇದ್ರು ಅಂತಂದ್ರ ಸಾಮಾನ್ಯವಾಗಿ ಅದು ಚೂರು ರಕ್ತಗತವಾಗಿ ಒಂದಷ್ಟು ಮೈ ಬರ್ತದ. ಇನ್ನು ಎರಡನೇದ್ದೇನಪ್ಪಾ ಅಂತ ಕೇಳಿದ್ರೆ ಆಹಾರ ವಿಹಾರದಲ್ಲಿ ಕಂಟ್ರೋಲ್ ಇರ್ಲಾರ್ದಕ್ಕ, ಆಹಾರ ವಿಹಾರದಲ್ಲಿ ಕಂಟ್ರೋಲ್ ಇರ್ಲಾರ್ದಕ್ಕ ಅವಾಗ ತೂಕ ಕೂಡ ಹೆಚ್ಚಾಗ್ತದೆ. ಬಾಡಿ ಒಳಗ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ, ಗುಡ್ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತಾ ಹೋಗ್ತದ. ಅವಾಗ ಏನಾಗ್ತದ ಅಂತಂದ್ರ ಅವ್ರಿಗೆ ಅಡ್ಡಾಡಿದ್ರೆ ಥೇಕ್ ಹತ್ತದ, ಬಹಳ ತ್ರಾಸ ಆಗ್ತದ, ಹೃದಯದ ಮೇಲೆ ಬಹಳಷ್ಟು ಲೋಡ್ ಬೀಳ್ತದ, ಅವಾಗ ಸಮಸ್ಯೆ ಆಗ್ತದೆ, ಹಾರ್ಟ್ ಅಟ್ಯಾಕ್ ಆಗುವಂತ ಪಾಸಿಬಿಲಿಟೀಸ್ ಇರ್ತಾವ. ಅದಕ್ಕೋಸ್ಕರ ದಯವಿಟ್ಟು ತೂಕ ಹೆಚ್ಚಿರ್ತಕ್ಕಂಥವ್ರು ಎಲ್ಲಾ ಬಿಡುವುದು ಬಿಟ್ಟು ದಯವಿಟ್ಟು ನಾನು ಹೇಳಿದಂಗ ಗಮನ ಕೊಟ್ಟು ಮಾಡಿದ್ರೆ ತೂಕವನ್ನ ಸಾಕಷ್ಟು ಪ್ರಮಾಣದಲ್ಲಿ ಕಮ್ಮಿ ಮಾಡ್ಕೋಬಹುದು. ನಮ್ಮಲ್ಲಿ ಪರಿಚಯದಲ್ಲಿ ಸಾಕಷ್ಟು ಜನ ಒಂದು 3 ತಿಂಗಳು ಚೆನ್ನಾಗಿ ಸರಿಯಾಗಿ ನಮ್ಮ ಈ ಯೋಗೇಂದ್ರ ಸರ್ ಅವರು ಮತ್ತು ರೂಪಲ್ ಮೇಡಮ್ ಅವರು ಹೇಳಿದಂಗ ಕೇಳ್ಕೊಂಡು ಅವರ ಮೈಲಿಮ್ ಅನ್ನುವಂತ ಆ್ಯಪ್ ನಲ್ಲಿ ತಮ್ಮ ಎಲ್ಲಾ ಮಾಹಿತಿಗಳನ್ನು ತುಂಬಿಕೊಂಡು ಅವಾಗ ಅವ್ರು ಏನ್ ಮಾಡ್ತಾರ, ಅವರಿಗೆ ಮಾಹಿತಿಗಳನ್ನ ಹೇಳ್ತಾರ. ಇಂತಿಂತ ತಗೋರಿ, ಈ ರೀತಿ ಇರ್ರಿ, ಸ್ವಲ್ಪ ಆಹಾರ ವಿಹಾರದಲ್ಲಿ ಒಂಚೂರು ಕಂಟ್ರೋಲ್ ಮಾಡ್ಕೊಡ್ರಿ, ವಾಕಿಂಗ್ ಮಾಡ್ರಿ, ವ್ಯಾಯಾಮ ಮಾಡ್ರಿ, ನಮ್ಮ ಈ ಪ್ರಾಡಕ್ಟ್ ಗಳನ್ನ ಸೇವನೆ ಮಾಡ್ರಿ ಅಂದ್ರೆ ನಿಮ್ಮ ತೂಕ ಆದಷ್ಟು ಬೇಗನೆ ಕಮ್ಮಿ ಆಗತ್ತೆ, ಅದು ನ್ಯಾಚುರಲ್ ಆಗಿ ಕಮ್ಮಿ ಆಗತ್ತ ಅನ್ನೋದನ್ನ ಹೇಳ್ತಾರ. ಆ ತರ ಕೇಳ್ಕೊಂಡು ತಗೊಂಡವರು 3 ತಿಂಗಳದಾಗ 9-10 ಕೆಜಿ ತೂಕ ಕಮ್ಮಿ ಮಾಡ್ಕೊಂಡಾರ. ತೂಕ ಬೇಗನೆ ಕಮ್ಮಿ ಆಗಬಾರ್ದು, ಅದು ಕೂಡ ನಿಧಾನವಾಗಿ ಆದ್ರೆ ಬಹಳ ಒಳ್ಳೇದು. ಅಂದ್ರೆ ವಾಪಸ್ ಮತ್ತೆ ಮೈ ಬರುದಿಲ್ಲ ನೋಡ್ರಿ. ಅದಕ್ಕೋಸ್ಕರ ನಾನೇನ್ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತಂದ್ರ, ಈಗ ಬಹಳ ಜನ ಏನ್ ಹೇಳ್ತಾರಪ್ಪ ಅಂದ್ರ, ಈಗ ನಾವ್ ಹೇಳಿದ ಕೂಡ್ಲೆ ನಮಗ ಸ್ವಲ್ಪ ಅಡಚಣೆ ಐತ್ರಿ ಸರ, ಸ್ವಲ್ಪ ದುಡ್ಡಿನ ತೊಂದರೆ ಐತಂತ ಹೇಳ್ತಾರ. ನಾವೇನಾರ ತಗೋರಪ್ಪ ಅಂದ್ರೆ ಬಹಳ ಕಾಸ್ಟ್ಲಿ ಆದ್ರಿ ಸರ್ ಇವು ಅಂತ. ಆದ್ರೆ ದವಾಖಾನಿಗ್ ಹೋದ್ರ ಹಂಗೇನು ಹೇಳುದಿಲ್ಲ. ಬಡವರಿದ್ರ ನಾವು ಬಡವ್ರ ಅದೀವಿ ಅಂತ ಹೇಳಂಗಿಲ್ಲ, ನಮಗ ಅಡಚಣೆ ಐತ್ರಿ ಸರ್ ಅಂತ ಹೇಳಂಗಿಲ್ಲ. ಎಲ್ಲರ ಯಾರ ಕಡೆ ಕೈಗಡೆ ಇಸ್ಕೊಂಡ್ ಬಂದು, ಇಲ್ಲ ಸಾಲ ಇಸ್ಕೊಂಡ್ ಬಂದು, ಇಲ್ಲಾಂದ್ರೆ ಹೊಲ ಮಾರಿ ಮನಿ ಮಾರಿ ತೋರಿಸ್ತಾರ ದವಾಖಾನಿಗೆ. ಬಹಳ ಮಂದಿ ನೋಡಿವಿ ನಾವು. ಅವಾಗ ಇವ್ರಿಗೆ ಬಡತನ ಇರುದಿಲ್ಲ. ನಾವೇನಾರ ಇಂಥವ್ ತಗೋರಿಪ್ಪ, ಆರೋಗ್ಯ ಕಾಯ್ಕೊಡ್ರಿ, ಮುಂದೆ ನಿಮಗೆ ಯಾವ್ದು ದೊಡ್ಡ ಸಮಸ್ಯೆ ಆಗದೆ ಇರಂಗ, ದೊಡ್ಡ ದೊಡ್ಡ ಕಾಯಿಲೆ ಬರದೇ ಇರಂಗ ನಿಮ್ ಪ್ರಕೃತಿ ನೀವು ಕಾಪಾಡ್ಕೊಡ್ರಪ್ಪ ಅಂತ ಹೇಳಿದ ಕೂಡಲೇ ಕಾಸ್ಟ್ಲಿ ಬಾಳ ಅದಾವ್ ಸರ್ ಅಂತಾರ. ನೋಡಿ ಎಷ್ಟು ಸಮಸ್ಯೆ ಅದ. ಒಂದು ಬರೇ 1 ಲಕ್ಷ, 1,05,000, 10,000 ಕೊಟ್ಟು ತಗೊಂಡ್ ಬಂದಂತ ಟೂ ವೀಲರ್ ಗಾಡಿಯನ್ನ ಸರಿಯಾಗಿ ಸರ್ವಿಸಿಂಗ್ ಮಾಡಿಸ್ತಾರ, ಸರಿಯಾಗಿ ಕಾಳಜಿ ಮಾಡ್ತಾರ, ಅದನ್ನ ಒರೆಸ್ತಾರ, ತಿಕ್ತಾರ. ನಮ್ಮ ಬಾಡಿ ಯಾವಾಗ ನಾವು ಸರ್ವಿಸಿಂಗ್ ಮಾಡ್ಕೊಂಡಿವ್ರಪ್ಪ? ಮಾಡ್ಕೊಂಡೇ ಇಲ್ಲ. ಯಾಕಂದ್ರೆ ಇದು ಪುಗ್ಸೆಟ್ಟೆ ಬಂದದಲ್ಲ, ಇದು ಫ್ರೀ ಒಳಗ್ ಬಂದದ. ಅದಕ್ಕ ಇದನ್ನ ನಾವು ಬಹಳ ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಆರೋಗ್ಯವಾಗಿರ್ಬೇಕು. ಆಮೇಲೆ ನೀವು ಅತಿಯಾದ ಹಣವನ್ನ ಖರ್ಚು ಮಾಡ್ಕೊಳ್ಳಾರ್ದಂಗ ಬದುಕಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ನೀವು ಆಕ್ಟಿವ್ ಆಗಿರ್ಬೇಕು, ಲವಲವಿಕೆಯಿಂದಿರ್ಬೇಕು ಅಂತ ಏನಾರ ಇಚ್ಛಾ ಇದ್ರೆ ದಯವಿಟ್ಟು ಈಗ ನಾನು ಹೇಳ್ತಕ್ಕಂತ ವಿಷಯವನ್ನ ಗಮನವಿಟ್ಟು ಕೇಳ್ರಿ, ಅಲಕ್ಷ್ಯ ಮಾಡಬೇಡಿ. ಅಲಕ್ಷ್ಯ ಮಾಡಿ ನೀವು ಸಮಸ್ಯೆಯನ್ನ ಹೆಚ್ಚು ಮಾಡ್ಕೋಬೇಡಿ. ಆಮೇಲೆ ನೀವು ಪೇಚಾಡ್ತೀರಾ. ವರ್ಷ 2 ವರ್ಷ 3 ವರ್ಷ ಹೋದ್ಮೇಲೆ ನೀವು ಹೇಳ್ತೀರಿ, ಇಲ್ಲ Anand Masali ಅವರು ವಿಡಿಯೋದೊಳಗ ಮ್ಯಾಲಿನ ಮೇಲೆ ಮ್ಯಾಲಿನ ಮೇಲೆ ಹೇಳ್ತಾ ಇದ್ರು, ಅವಾಗ ನಾವು ಏನ್ ಹೇಳ್ತಾರಪ್ಪ ಇವ್ರು, ಒಳ್ಳೆ ಒಳ್ಳೆ ಹೇಳಿದ್ದ ಹೇಳ್ತಾರ, ಏನ್ ಕಿರಿಕಿರಿ ಮಾರಾಯ ಇವ್ರು ಅಂತ ಅಂದಿರ್ತೀರಿ ಈಗ. ಬಟ್ ಮುಂದೆ ಏನ್ ಮಾಡ್ತೀರಿ ಗೊತ್ತಾ ನೀವು? ಇಲ್ಲ, ಅವ್ರು ಹೇಳಿದ್ದು ನಾವು ಕೇಳ್ಬೇಕಾಗಿತ್ತು, ಕೇಳಿದ್ರೆ ನಾವ್ ಇವತ್ತಿನ ದಿವಸ ಇಂಥ ದೊಡ್ಡ ಸಮಸ್ಯೆಯನ್ನು ಎದುರಿಸುವ ಅಥವಾ ಇಂಥ ದೊಡ್ಡ ಹಿಂಸೆಯನ್ನ ಅನುಭವಿಸುವಂತ ಪ್ರಸಂಗ ಬರ್ತಿರ್ಲಿಲ್ಲ ಅಂತ ಪಶ್ಚಾತ್ತಾಪವನ್ನ ಪಡುವಂತ ಪ್ರಸಂಗಗಳು, ದಿನಗಳು ಬರ್ತಾವ. ಇನ್ನು ಕೆಲವರು ನಾ ಹೇಳಿದ್ದನ್ನ ಬೇಗನೆ ತಿಳ್ಕೊಂಡು ಪಾಲಿಸಿರ್ತಾರಲ್ಲ, ಅವರು ಮುಂದಿನ ದಿನಮಾನಗಳಲ್ಲಿ ನನ್ನನ್ನ ನೆನೆಸ್ತಾರ, ಇಲ್ಲ ಮಸಳಿ ಅವರು ಹೇಳಿದ್ದು ನಾವು ಪಾಲಿಸಿದ್ವಿ, ಈಗ ನಾವು ಬಹಳ ಆರಾಮದಿವಿ ನೋಡಪ್ಪ, ನಮ್ ಜೋಡಿನೇ ಎಷ್ಟೋ ಜನ ನಮ್ ಗೆಳೆಯರು ಅವರು ಇವರೆಲ್ಲ ಬಹಳ ಒದ್ದಾಡಕತ್ತಾರ, ಬಟ್ ಅವರ ಒಂದು ಮಾತುಗಳನ್ನು ಕೇಳಿ ದೇವರ ಕೃಪೆಯಿಂದ ನಾವ್ ಇವತ್ತು ಆರಾಮದೀವಿ ಅಂತ ನೆನೆಸ್ತಾರ. ಇವು ಎರಡೇ ಜನ ಬರುದು. ಆ ಹೇಳುದು ನನ್ನ ಧರ್ಮ, ನಾ ಹೇಳ್ತಾನೆ ಇರ್ತೀನಿ, ನೀವು ಕೇಳಿದ್ರು ಹೇಳ್ತೀನಿ, ಕೇಳದೆ ಇದ್ರು ಹೇಳ್ತೀನಿ, ನನ್ನ ಧರ್ಮವನ್ನು ನಾನು ಪಾಲಿಸ್ತೀನಿ. ಅದಕ್ಕೋಸ್ಕರ ನೋಡಿ, ಮುಖ್ಯವಾಗಿ ಈಗ ವೇಟ್ ಕಡಿಮೆ ಮಾಡ್ಕೋಬೇಕು ಅನ್ನೋರಲ್ಲಿ ಏನ್ ಸಮಸ್ಯೆಗಳಿರ್ತಾವಪ್ಪ ಅಂದ್ರ ಬ್ಯಾಡ್ ಕೊಲೆಸ್ಟ್ರಾಲ್ ಬಹಳ ಇರ್ತದ. ಆ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ನಿಧಾನವಾಗಿ ಕಮ್ಮಿ ಮಾಡ್ಕೊಂಡ್ರೆ ಬಹಳ ಚಲೋ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಈ ನಮ್ಮ ಋಷಿ ಜ್ಞಾನ ಅನ್ನುವಂತ ಒಂದು ಟೀ ಐತಿ. ಇದು ಏನಪ್ಪಾ ಅಂತ ಕೇಳಿದ್ರ ಅದ್ಭುತವಾದಂತಹ ಟೀ ಇದು. ಏನ್ರಿ, ಇದ್ರೊಳಗ ಗ್ಯಾನೋಡರ್ಮಾ ಮಿಕ್ಸ್ ಐತ್ರಿ. ಇದು ಬರೇ ಟೀ ಅಲ್ಲ, ಇದು ಅತ್ಯಂತ ಶುದ್ಧವಾದ ಪರಿಶುದ್ಧವಾದ ಟೀ ಇದು. ನಾನು ಸಾಕಷ್ಟು ಸಾರಿ ಹೇಳಿದೀನಿ ನಿಮಗೆ, ನಿಜವಾಗಲೂ ಪ್ಯೂರ್ ಟೀ ಬೇಕು ಅಂದ್ರ 2000 ರೂಪಾಯಿ ಕೆಜಿಗಿಂತಲೂ ಕಡಿಮೆ ಸಿಗಲ್ಲ. 2000, 3000, 5000, 10,000, 20,000 ಈ ತರ ಹೈ ಲೆವೆಲ್ನಾಗ 1 ಕೆಜಿ ಟೀ ಅದಾವು. ನಮಗೂ ಗೊತ್ತದ, ನಿಮಗ್ ಗೊತ್ತಿಲ್ಲ. ಇಂಟರ್ನೆಟ್ನಾಗ ಹೊಡೆದ್ ನೋಡ್ರಿ, ನೀವು ಇಂಟರ್ನೆಟ್ನಾಗ ಚೆಕ್ ಮಾಡಿ ನೋಡ್ರಿ. 10,000 ರೂಪಾಯಿ, 20,000 ರೂಪಾಯಿ ಕೆಜಿ ಚಹಾ ಪುಡಿಗಳದಾವು. ನೀವು ಬರೇ ಈಗ 600, 800, 1000 ರೂಪಾಯಿ ಕೆಜಿ ಚಹಾ ಪುಡಿ ತಗೊಂಡ್ರಪ್ಪ ಅಂದ್ರ ಅವ್ರ ಹೆಂಗ ಅದನ್ನ ಕೊಡ್ಲಿಕ್ಕೆ ಆಗತ್ತೆ ಹೇಳ್ರಿ? 2000ದಿಂದ 3000 ರೂಪಾಯಿ ಕೆಜಿ ಇರ್ತಕ್ಕಂತಹ ಟೀ ಪೌಡರ್ ಅನ್ನು ನಿಮಗ್ 1000 ರೂಪಾಯಿದವರೆಗೆ ಅವ್ರ 1000 ರೂಪಾಯಿದ ಒಳಗ ಕೊಡ್ಲಿಕ್ಕೆ ಹೇಗ ಸಾಧ್ಯ ಆಗತ್ತೆ ಅವ್ರಿಗೆ? ಅದ್ರಲ್ಲಿ ಏನಾದ್ರೂ ಅವರು ಮಿಕ್ಸ್ ಮಾಡ್ಲೇಬೇಕು, ಅನಿವಾರ್ಯ. ನೀವು ಸ್ವಸ್ಥ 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 ಅಂತ ಬೇಡ್ತೀರಿ, ಅದಕ್ಕೆ ಅವರು ಸ್ವಸ್ಥ ಆಗುವಂಗ ಏನಾರ ಮಾಡ್ತಾರೆ. ಅವ್ರು ತಪ್ಪಲ್ಲ, ನೆನಪಿಟ್ಕೊಳ್ರಿ, ಇದನ್ನು ತಯಾರು ಮಾಡುವವ್ರ ತಪ್ಪು ಯಾವತ್ತೂ ಇರುವುದಿಲ್ಲ, ಅದಕ್ಕೆ ನಾವೇ ಕಾರಣೀಭೂತರು. ಮೊದಲ ಕರಿ ಬೆಲ್ಲ ಸಿಗ್ತಿತ್ತು, ಬಿಳಿದ್ ಬೇಕು, ಬೆಳ್ಳನ ಬೆಲ್ಲ ಬೆಳ್ಳನ ಬೆಲ್ಲ ಬೆಳ್ಳನ ಬೆಲ್ಲ ಅಂದ್ವಿ, ಅವ್ರು ಬೆಳ್ಳನ ಬೆಲ್ಲ ತಯಾರು ಮಾಡಕತ್ತಾರ. ನೆನಪಿಟ್ಕೊಳ್ರಿ. ಅದಕ್ಕೋಸ್ಕರ ಅತ್ಯಂತ ಪರಿಶುದ್ಧವಾದ ಟೀ ಅದ ಇದ್ರೊಳಗ. ಆಮೇಲೆ ಇದ್ರೊಳಗ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಐತಿ. ಆ ಗ್ಯಾನೋಡರ್ಮಾದೊಳಗ 400 ಔಷಧೀಯ ಗುಣಗಳದಾವ ನೋಡ್ರಿ. ಇಲ್ಲಿ ನನ್ನ ಹಿಂದ್ಗಡೆ ಕಾಣಿಸ್ತದ ನೋಡ್ರಿ, ಎರಡು ಬಾಟಲ್ ಅದಾವು. ಆ ಬಾಟಲ್ ಹಿಂದ್ಗಡೆ ಗ್ಯಾನೋಡರ್ಮಾ ಐತಿ ನೋಡ್ರಿ. ಆ ಗ್ಯಾನೋಡರ್ಮಾದ ಹೂವಿನ ಭಾಗದಿಂದ, ಅದ್ರ ಮೇಲ್ಭಾಗದಿಂದ ಋಷಿ ಗ್ಯಾನೋ ಅನ್ನುವಂಥದ್ದನ್ನು ತಯಾರು ಮಾಡ್ತಾರ. ಒಂದು ಕೆಳಗ ದೇಟ್ ಇರ್ತದ, ಆ ದೇಟಿನಿಂದ ಗ್ಯಾನೋಸಿಲಿಯಂ ಅನ್ನುವಂಥದ್ದನ್ನು ತಯಾರು ಮಾಡ್ತಾರ. ಅದರ ಎಕ್ಸ್ಟ್ರಾಕ್ಟ್ ಇದ್ರಾಗಿರ್ತದ್ರಿ ಟೀ ಪೌಡರ್ನ್ಯಾಗ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಈಗ ತಗೊಳ್ಳಿಕ್ಕೆ ಸ್ವಲ್ಪ ಅಡಚಣೆ ಇರ್ತದ, ಕೆಲವರಿಗೆ ಆರ್ಥಿಕ ತೊಂದರೆ ಇರ್ತದ. ಅಂಥವ್ರು ಮೊದಲ ಇದನ್ನು ಪಾಲಿಸ್ಬೇಕು. ಸ್ಟಾರ್ಟಿಂಗ್ ಆರಂಭದಲ್ಲಿ ಈ ಟೀಯನ್ನ ಒಂದ್ 2 ಲೀಟರ್ದಿಂದ 3 ಲೀಟರ್ ಟೀ ಒಂದು ದಿವ್ಸಕ್ಕೆ ಕುಡಿಬೇಕು. ನೆನಪಿಟ್ಕೊಳ್ರಿ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ರೆ ಒಳ್ಳೆಯದು. ನಿಮ್ಮ ಆರೋಗ್ಯ ಬೇಗನೆ ಸುಧಾರಿಸ್ಬೇಕು, ನಿಮ್ಮ ತೂಕ ಬೇಗನೆ ಕಮ್ಮಿ ಆಗ್ಬೇಕಪ್ಪ ಅಂದ್ರೆ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ರೆ ಒಳ್ಳೇದು. 5 ಗಂಟೆಗೆ ಎದ್ರೆ ಬಹಳ ಒಳ್ಳೇದು. ಇಲ್ಲ 5:30, ಕನಿಷ್ಠ ಪಕ್ಷ 6 ಗಂಟೆ ಒಳಗಾಗಿ ನೀವು ಯಾವುದೇ ಪರಿಸ್ಥಿತಿ ಒಳಗ ಏಳ್ಬೇಕು. ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕು. ಒಂದು ದೊಡ್ಡ ಲೋಟ ಆದ್ಲೆ ಒಂದು ಲೋಟ ಅಂದ್ರೆ ಒಂದು ಅರ್ಧ ಲೀಟರ್ ನೀರು ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟಿಲಿ ಕುಡಿಬೇಕು. ಏನ್ರಿ, ಬಾಯಿ ತೊಳ್ಕೊಳ್ಳಾರ್ದ ಕುಡಿದ್ರೆ ಬಹಳ ಒಳ್ಳೇದು. ಆಮೇಲೆ ಒಂದ್ 15 ನಿಮಿಷ ಅಥವಾ ಅರ್ಧ ತಾಸು ಬಿಟ್ಟು ಈ ಟೀ ಮಾಡ್ಬೇಕು. ಈ ಟೀ ಹೆಂಗ್ ಮಾಡ್ಬೇಕ್ರಪ್ಪ ಅಂತಂದ್ರ, ನೀರನ್ನ ಕಳ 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 ಕುದಿಸ್ಲಿಕ್ಕೆ ಇಡ್ಬೇಕು. ನೀರ್ ಚೆನ್ನಾಗಿ ಕುದ್ದ ನಂತರ ಒಲೆ ಅಥವಾ ನೀವು ಗ್ಯಾಸ್ ಅನ್ನ ಬಂದ್ ಮಾಡ್ಬೇಕು. ಆ ನಂತರ ಅದ್ರೊಳಗ ಒಂದು ಟೀ ಸ್ಪೂನ್, 1 ಲೀಟರ್ ನೀರ್ ಕುದಿಯಾಕ ಇಟ್ಟಿದ್ರಪ್ಪ ಅಂದ್ರ ಅದ್ರೊಳಗ ಒಂದ್ ಸ್ವಲ್ಪ ನೀರ್ ಆವಿಯಾಗಿ ಹೋಗ್ತಾವು. ಆ ನೀರೊಳಗ 1 ಲೀಟರ್ ನೀರೊಳಗ ಅದೊಂದು ಹೆಚ್ಚು ಕಮ್ಮಿ ಒಂದು 900 ml ಆಗಿರ್ತದ ಅಂತ ತಿಳ್ಕೊಳ್ಳೋದು. ಅಷ್ಟ ನೀರೊಳಗ ನೀವು ಒಂದು ಟೀ ಸ್ಪೂನ್, ಈಗ ಚಹಾ ಪುಡಿ ಚಮಚೆ ಅಂತ ಇರ್ತದ ನೋಡ್ರಿ, ಸಣ್ಣದು ಸಣ್ಣ ಚಮಚೆ, ಅದ್ರಲ್ಲೇ ಒಂದು ಟೀ ಸ್ಪೂನ್ ಅದ್ರಾಗ ಹಾಕ್ಬೇಕು. ಅಂದ್ರೆ ಹೆಚ್ಚು ಕಮ್ಮಿ ಒಂದ್ ನನಗ್ ತಿಳಿದ ಮಟ್ಟಿಗೆ ಒಂದು 2ರಿಂದ 3 ಗ್ರಾಮ್ ಆಗ್ಬೋದೇನೋ, ಒಂದು 3 ಗ್ರಾಮ್ ಆಗ್ಬೋದು ಬಾಳ ಅಂದ್ರೆ. ಅಷ್ಟು ಟೀ ಪೌಡರ್ ಅದ್ರಾಗ ಹಾಕಿ ಅದನ್ನೊಂದು 5 ನಿಮಿಷ ಮುಚ್ಚಿಡ್ಬೇಕು. 5 ನಿಮಿಷ ಮುಚ್ಚಿಟ್ಟು ಅದನ್ನ ಸೋಸ್ಕೊಂಡು ಹಂಗ ಸಕ್ಕರಿ ಹಾಲು ಇರದೇನೆ ಕುಡಿದ್ರೆ ಬಹಳ ಒಳ್ಳೇದು.
ಬೇಗನೆ ನಿಮಗೆ ಹೆಲ್ಪ್ ಆಗುತ್ತ. ನಿಮಗೆ ಬೇಗನೆ ತೂಕ ಕಮ್ಮಿ ಆಗಬೇಕು, ಬೇಗನೆ ನಿಮ್ಮ ಆರೋಗ್ಯ ಸರಿ ಹೋಗ್ಬೇಕು, ಬೇಗನೆ ನೀವು ಆಕ್ಟಿವ್ ಆಗಬೇಕು, ಬೇಗನೆ ನಿಮಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕಪ್ಪ ಅಂತ ಇಚ್ಛಾ ಇದ್ರ ನೀವು ಸಕ್ಕರೆ ಹಾಲು ಇಲ್ಲದೇನೆ ಕುಡಿಬೇಕು. ಮತ್ತು ಚಹಾ ಪುಡಿ ಹಾಕಿ ಬಹಳಷ್ಟು ಕುದಿಸಬಾರದು. ನೀರ್ ಕಳ ಕಳ ಕುದ್ ಕೂಡಲೇ ಒಲಿ ಅಥವಾ ಗ್ಯಾಸ್ ಬಂದ್ ಮಾಡಿ ಒಂದು ಟೀ ಸ್ಪೂನ್ ಚಹಾ ಪುಡಿ ಅದಕ್ಕೆ ಹಾಕಿ, ನಮ್ಮ ಚಹಾ ಪುಡಿ ಮಾರ್ಕೆಟ್ನಾಗ ತಂದದ್ದಲ್ಲ, ನಮ್ಮ ಚಹಾ ಪುಡಿಯನ್ನ ಅದಕ್ಕೆ ಹಾಕಿ. ಯಾಕಂದ್ರೆ ನಮ್ಮ ಚಹಾ ಪುಡಿ ಹೆಂಗಪ್ಪ ಅಂದ್ರ ಅತ್ಯಂತ ಪರಿಶುದ್ಧವಾದ ಚಹಾ ಪುಡಿ ಅದ. ಆಮೇಲೆ ಅದ್ರೊಳಗ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಮಿಕ್ಸ್ ಅದ. ಅದು ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಈಗ ದಿವ್ಸಕ್ಕೆ ಈ ತರ 3 ಲೀಟರ್ ಕುಡಿಬೇಕು ನೀವು. ನಿಮ್ಮ ತೂಕ ಬೇಗನೆ ಒಂದು ಲೆಕ್ಕಕ್ಕೆ ಸರಿ ಹೋಗ್ಬೇಕಪ್ಪ ಅಂತಂದ್ರ, ರಿಸಲ್ಟ್ ಬೇಗನೆ ಬರಬೇಕು ಮತ್ತೆ ಒಳ್ಳೆ ರೀತಿಯಿಂದ ನಿಮಗೆ ಸಹಾಯ ಆಗ್ಬೇಕಪ್ಪ ಅಂತಂದ್ರ ನೀವು 3 ಲೀಟರ್ ಟೀ ಮಾಡ್ಕೊಂಡು ಕುಡಿಬೇಕು. ಅಂದ್ರ ಒಂದು ದಿವ್ಸಕ್ಕೆ 3 ಟೀ ಸ್ಪೂನ್ ಟೀ ಖಾಲಿ ಆಗ್ಬೇಕು. ಇಲ್ಲ ನಮಗೀಗ ಸ್ವಲ್ಪ ತ್ರಾಸ ಆಗ್ತದ್ರಿ, ಅಷ್ಟು ಕುಡಿಯಕ್ ಆಗುದಿಲ್ಲ ಅಂದ್ರೆ ಮೊದಲು ಒಂದು 2 ಲೀಟರ್ ಕುಡೀರಿ, ಒಂದು ವಾರ ಒಪ್ಪತ್ತ ರೂಢಿ ಆಗ್ತದ. ಆಮೇಲೆ ನೀವು ಅದನ್ನ 3 ಲೀಟರ್ ಕೊಯ್ಬೋದು. ಇಲ್ರಿ ನಮಗ ಬಹಳ ಸಪ್ಪಂದು ಕುಡಿಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಆಗ್ತದ ಅಂದ್ರ ನೀವು ಅದ್ರೊಳಗ ಒಂದ್ ಸ್ವಲ್ಪ ಸಾವಯವ ಬೆಲ್ಲವನ್ನ ಹಾಕೋಬೇಕು. ಇಲ್ಲಪ್ಪ ಅಂದ್ರೆ ನಮ್ದೇ DXN ಕಂಪನಿದು ಬೆಲ್ಲ ಬರ್ತದ, ಬೆಲ್ಲದ ಪುಡಿ ಬರ್ತದ, ಜಾಗರಿ ಅಂತೇಳಿ, ಬಹಳ ಪ್ಯೂರ್, ಬಹಳ ಬಹಳ ಆರೋಗ್ಯಕ್ಕೆ ಒಳ್ಳೇದಾದಂತ ಬೆಲ್ಲ. ಅದೇ ಬೆಲ್ಲವನ್ನು ತಗೊಂಡು ಒಂದ್ 2 ಸ್ಪೂನ್ ಅದ್ರಾಗ ಹಾಕೋಬಹುದು, ಅಥವಾ 3 ಸ್ಪೂನ್. 1 ಲೀಟರ್ ನೀರಿಗೆ ಚಹಾಕ ನೀವು ಒಂದು 3 ಚಮಚೆ, ಈಗೇನ್ ಆಗ ಹೇಳಿದ್ನಲ್ಲ ಚಹಾ ಪುಡಿ ಒಂದ್ ಚಮಚೆ ಅಂತ ಹೇಳಿದ್ನಲ್ಲ, ಆ ಒಂದ್ ಚಮಚೆ ಚಹಾ ಪುಡಿ ಹಾಕ್ತಿರ್ಲ, ಅದ್ರಲ್ಲೆಲ್ಲ ಒಂದು 3 ಚಮಚೆ. ಇನ್ನೊಂಚೂರು ರುಚಿ ಬೇಕಪ್ಪ ಅಂದ್ರ ಲಾಸ್ಟ್ 4 ಚಮಚೆ ಹಾಕೋಬಹುದು. ಆ ಬೆಲ್ಲ ಕೂಡ ನಿಮಗೆ ಆರೋಗ್ಯಕ್ಕೆ ಒಳ್ಳೇದದ. ಅದು ನಿಮಗೆ ಹೆಮೋಗ್ಲೋಬಿನ್ ಜಾಸ್ತಿ ಮಾಡ್ತದ, ನಿಮ್ಮ ಪಚನ ಕ್ರಿಯೆಯನ್ನು ಸರಿ ಮಾಡ್ತದ, ಎಲ್ಲ ಬಹಳ ದೃಷ್ಟಿಯಿಂದ ನಿಮ್ಗೆ ಹೆಲ್ಪ್ ಆಗ್ತದ ಏನ್ರಿ. ಅದಕ್ಕೆ ಆ ಬೆಲ್ಲವನ್ನ ನೀವು ಅದ್ರಾಗ ಬಳಸ್ಕೋಬೇಕು. ಜೊತೆಗೆ ಲಿಂಬೆ ಹಣ್ಣು ಹಿಂಡಬಹುದು. ಲಿಂಬೆ ಹಣ್ಣು ದೊಡ್ಡದಿದ್ರ ಅರ್ಧ ಲಿಂಬೆ ಹಣ್ಣು ಸಾಕು. ಇಲ್ಲ ಸಣ್ಣದಿತ್ತಪ್ಪ ಅಂದ್ರೆ ಒಂದು ಲಿಂಬೆ ಹಣ್ಣು ಹೆಚ್ಚಿ ಅದಕ್ಕೆ ಹಿಂಡಿ ಅದ್ರಾಗ ಹಾಕ್ಬೇಕು. ಇದು ಯಾವಾಗ 5 ನಿಮಿಷ ಬಿಟ್ಟ ಮೇಲೆ ಮುಚ್ಚಿಟ್ಟು ತೆಗೆದು ಅದನ್ನ ಹಾಕಿ, ಏನೋ ಒಂದು 3ರಿಂದ 4 ಚಮಚೆ ನಮ್ಮ ಬೆಲ್ಲ ಹಾಕಿ. ಶುಗರ್ ಇದ್ದವರು ನಮ್ಮ ಬೆಲ್ಲವನ್ನ ಬಳಸದೇ ಇದ್ರೆ ಒಳ್ಳೇದು. ಇಲ್ರಿ ನಮಗೇನ್ ಬಹಳ ಶುಗರ್ ಇಲ್ಲ, ನಾವು ಬೆಲ್ಲ ಸಕ್ಕರೆ ತಿಂತೀವಿ ಅಂತಂದ್ರ ಒಂದು 2 ಚಮಚೆ ಹಾಕೋಬಹುದು. ಆಮೇಲೆ ಒಂದು ಅರ್ಧ ಲಿಂಬೆಯನ್ನು ದೊಡ್ಡದಿದ್ರೆ, ಇಲ್ಲ ಸಣ್ಣದಿದ್ರೆ ಪೂರ ಒಂದು ಲಿಂಬೆಯನ್ನು ಹಿಂಡ ಅದ್ರಾಗ ಹಿಂಡಬೇಕು. ಆಮೇಲೆ ಅದನ್ನ ಪೂರ್ತಿ ಸೋಸ್ಬೇಕು. ಸೋಸಿ ಅದನ್ನ ಏನಪ್ಪಾ ಅಂದ್ರೆ ನಿಧಾನವಾಗಿ ಕುತ್ಕೊಂಡು ಒಂದು ಅರ್ಧ ಲೀಟರ್ ಒಮ್ಮೆ ಕುಡಿಬೇಕು. ನಿಧಾನವಾಗಿ ಕುಡಿರ್ಬೇಕಾರೆ, ಅವಸರ ಏನ್ ಮಾಡುವಂಗಿಲ್ಲ. ಈಗ ನೀವು ಲೈಟ್ ಆಗಿ ಅದಕ್ಕ ಬೆಲ್ಲ ಒಂದ್ ಸ್ವಲ್ಪ ಲಿಂಬೆಯನ್ನು ಹಾಕಿದ್ರ ಅದು ಲೆಮನ್ ಟೀ ಆಗಿಬಿಡ್ತದ. ಬಹಳ ನಿಮಗ ಬಾಯಿಗೆ ರುಚಿನೂ ಹತ್ತದ, ಕುಡಿಲಿಕ್ಕೂ ಬ್ಯಾಸರ ಆಗುದಿಲ್ಲ. ಆದ್ರ ಹಂಗ ಕುಡುದ್ರ ಅಂದ್ರ ಸಕ್ರಿ ಬೆಲ್ಲ ಹಾಲು ಇರ್ಲಾರ್ದನೆ ಕುಡುದ್ರ ಬೇಗನೆ ಹೆಲ್ಪ್ ಆಗತ್ತೆ. ಬರೇ ಲಿಂಬೆ ಹಣ್ಣು ಹಿಂಡ್ಕೋಬಹುದು, ಅದರಿಂದ ಏನ್ ಪ್ರಾಬ್ಲಮ್ ಇಲ್ಲ. ಬರೇ ಲಿಂಬೆ ಹಣ್ಣು ಹಿಂಡ್ಕೋತೀವ್ರಿ ನಾವು, ಬೆಲ್ಲ ಸಕ್ಕರೆ ಹಾಕೊಳ್ಳೋದಿಲ್ಲ, ಹಾಲು ಹಾಕೊಳ್ಳೋದಿಲ್ಲ, ಹಂಗ ಕುಡಿತೀವಿ ಅಂದ್ರೆ ಬಹಳ ಚಲೋ, ಬೇಗನೆ ನಿಮಗೆ ಹೆಲ್ಪ್ ಆಗ್ತದೆ. ಇದು ಮೊದಲನೇ ಕೆಲಸ. ಇನ್ನು ಎರಡನೇ ಕೆಲಸ ಏನಪ್ಪಾ ಅಂತಂದ್ರ, ನಮ್ಮಲ್ಲಿ ಸ್ಪಿರುಲಿನಾ ಅಂತ ತಿಳ್ಕೊಂಡು ಟ್ಯಾಬ್ಲೆಟ್ಸ್ ಬರ್ತಾವು, ಕ್ಯಾಪ್ಸಲ್ ಬರ್ತಾವು. ಇದು ಪರಿಪೂರ್ಣವಾದ ಆಹಾರ, ಪರಿಶುದ್ಧವಾದ ಆಹಾರ. ಇದೇನು ಮಾಡ್ತದಪ್ಪ ಅಂತಂದ್ರ ನಮ್ಮ ರಕ್ತವನ್ನ ಶುದ್ಧೀಕರಣ ಮಾಡ್ತದ, ನಮ್ಮ ರಕ್ತವನ್ನ ಕ್ಲೀನ್ ಮಾಡ್ತದ, ನಮ್ಮ ರಕ್ತವನ್ನ ಹೆಚ್ಚು ಮಾಡ್ತದ ಕಮ್ಮಿ ಇದ್ರೆ. ಆಮೇಲೆ ನಮ್ಮ ಹೆಮೋಗ್ಲೋಬಿನ್ ಸರಿ ಮಾಡ್ತದ. ಹೆಮೋಗ್ಲೋಬಿನ್ ಕಮ್ಮಿ ಇದ್ರೆ ಹೆಚ್ಚಿಗೆ ಮಾಡಿ ಸರಿ ಮಾಡ್ತದ. ಹೀಗಾಗಿ ನಿಮ್ಮೊಳಗ ಎನರ್ಜಿ ಬರ್ತದ, ತಾಕತ್ತು ಬರ್ತದ, ಓಡಾಡಿ ಕೆಲಸ ಮಾಡ್ಲಿಕ್ಕೆ ಹುರುಪ್ ಬರ್ತದ. ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಮೊದಲನೇ ವಾರ, ಒಂದು ವಾರ ಬೆಳಗ್ಗೆ 2 ಸಾಯಂಕಾಲ 2 ತಗೋಬೇಕು. ಏನ್ರಿ, ಈ ತೂಕವನ್ನ ಕಮ್ಮಿ ಮಾಡ್ಕೋಬೇಕನ್ನುವವರು ನಮ್ಮ ಪ್ರಾಡಕ್ಟ್ಗಳನ್ನು ಎಷ್ಟು ಹೆಚ್ಚಿಗೆ ತಗೋತೀರ ಅಷ್ಟು ಒಳ್ಳೇದು. ಸ್ವಲ್ಪ ಖರ್ಚು ಹೆಚ್ಚಿಗೆ ಬರ್ತದ ನಮಗಿಲ್ರಿ, ಖರ್ಚಾದ್ರ ಆಗೋಲ್ದಕ್ಕ ನಾವ್ ಏನಾರ ಮಾಡಿ ನಮ್ ತೂಕ ಕಮ್ಮಿ ಮಾಡ್ಕೋತೀವಿ ಅಂತಂದ್ರ ಬೆಳಗ್ಗೆ 2 ಸಾಯಂಕಾಲ 2 ಮೊದಲನೇ ವಾರ. ಎರಡನೇ ವಾರ ಬೆಳಗ್ಗೆ 5 ಸಾಯಂಕಾಲ 5. ಮೂರನೇ ವಾರ ಬೆಳಗ್ಗೆ 10 ಸಾಯಂಕಾಲ 10. ಇಷ್ಟು ಕನಿಷ್ಠ ತಗೋಬೇಕು ನೀವು ತೂಕ ಬಾಳ ಇದ್ದವ್ರು. ಮೂರನೇ ವಾರದಿಂದ ಬೆಳಗ್ಗೆ 10 ಸಾಯಂಕಾಲ 10. ಇದು 10 20 ಅಂದ ಕೂಡಲೇ ನಿಮ್ಗೆ ಅಯ್ಯೋ ಅಷ್ಟ್ರ ಅಂತೀರಿ, ಏನಿಲ್ಲ. ಇದನ್ನ ಪೌಡರು ತಂದಾರ ಈಗ ನಮ್ಮ ಈ DXN company ಒಳಗೆ. ಯಾಕಂದ್ರೆ ನೀವು ಟ್ಯಾಬ್ಲೆಟ್ ತಗೊಂಡ್ ಕೂಡಲೇ ಅಯ್ಯೋ ಬಾಳ ಆಗ್ತಾವ್ರಿ ಅನ್ಸುತ್ ನಿಮ್ಗ, ಆದ್ರೆ ಬಾಳ ಇರಂಗಿಲ್ಲ ಅದು. ನೀವು ಬೆಳಗ್ಗೆ 5 ಸಾಯಂಕಾಲ 5 ತಗೊಂಡ್ರಿ ಎಷ್ಟಾಗತ್ರಪ್ಪ? 3 ಗ್ರಾಮ್ ಆಕತ್ತೆ. ಬೆಳಗ್ಗೆ 1.5 ಗ್ರಾಮು ಸಾಯಂಕಾಲ 1.5 ಗ್ರಾಮು ಇದ್ರ ಪೌಡರ್ ತಗೋರಪ್ಪ ಅಂದ್ರೆ ಆರಾಮ್ ತಗೋತೀರಿ ನೀವು, ಗಾಬರಿ ಆಗುದಿಲ್ಲ. 5-5 ಗ್ರಾಮ್ ತಗೋ ಅಂದ್ರು ತಗೋತೀರಿ. ಬೆಳಗ್ಗೆ 5 ಗ್ರಾಮು ಸಾಯಂಕಾಲ 5 ಗ್ರಾಮ್ ತಗೋರಪ್ಪ ಅಂದ್ರೆ, ಆದ್ರ ಗಾಬರಿ ಹಾಕಿರಿ ನೀವು. ಯಾವಾಗ ಈ ಟ್ಯಾಬ್ಲೆಟ್ ತಗೋರಿ ಅಂದ್ರ, ಟ್ಯಾಬ್ಲೆಟ್ ಬೆಳಗ್ಗೆ 10 ಸಾಯಂಕಾಲ ಅಂದ್ರೆ 10 ಅಂದ್ರೆ ಎಷ್ಟಾತ್ರಿಪ್ಪ? ಬೆಳಗ್ಗೆ 3 ಗ್ರಾಮು ಸಾಯಂಕಾಲ.
ಈ ವಿಡಿಯೋ ದೊಡ್ಡದಾಗಿರುವುದರಿಂದ ಎರಡು ಭಾಗಗಳನ್ನು ಮಾಡಲಾಗಿದೆ. ಈಗ ಇದು ಅಪ್ಲೋಡ್ ಆಗಿರುವಂಥದ್ದು ಮೊದಲನೇ ಭಾಗ. ಎರಡನೇ ಭಾಗವನ್ನು ನಂತರ ಅಪ್ಲೋಡ್ ಮಾಡಲಾಗುವುದು. ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. Thank you.